ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರುನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀಮನ್ಮಹಾಭಾರತದ ವಿರಾಟ ಪರ್ವದ ಕೊನೆ ಭಾಗದಲ್ಲಿ ಇದ್ದೇವೆ. ಕೊನೆಯ ಉಪಪರ್ವ ವೈವಾಹಿಕ ಪರ್ವ. ನಾಳೆಯ ದಿನ ಹೆಚ್ಚು ಕಡಿಮೆ ವಿರಾಟ ಪರ್ವದ ಮಂಗಳವಾಗತ್ತೆ. ಮುಂದೆ ದಿವ್ಯವಾದ ಅತ್ಯದ್ಭುತವಾದ ಉದ್ಯೋಗ ಪರ್ವ ಪ್ರಾರಂಭವಾಗುವುದಿದೆ. ವಿರಾಟ ರಾಜ ತಾನು ಉತ್ತರ ಕುಮಾರನಿಂದ ನೈಜ ಘಟನೆ ಏನಾಯಿತು, ಅರ್ಥಾತ್ ನಿಜವಾಗಿ ಯಾರು ಯುದ್ಧ ಮಾಡಿದರು ಎನ್ನುವುದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ತಾನೆ. ಹಾಗಾಗಿ ಇದು ಉತ್ತರ ಕುಮಾರನ ಜಯವಲ್ಲ, ಕಿಂತು ಅರ್ಜುನನ ಜಯ ಎನ್ನುವ ದೇವಪುತ್ರನ ಜಯ. ಒಬ್ಬ ದೇವಪುತ್ರ ಬಂದು ಗೆಲುವು ತಂದು ಕೊಟ್ಟಿದ್ದಾನೆ, ಕೊಡಿಸಿದ್ದಾನೆ ಎಂಬುದಾಗಿ ತಿಳಿದುಕೊಟ್ಟು ತಿರುಗಿ ಮನೆಗೆ ಹೋಗ್ತಾರೆ. ಮರುದಿನ ಬೆಳಿಗ್ಗೆ ವೈಶಂಪಾಯನೋವಾಚ ತಥೋ ದ್ವಿತೀಯೇ ದಿವಸೇ ಭ್ರಾತರ ಪಂಚಪಾಂಡವಾಃ ಸ್ನಾತಾ ಶುಕ್ಲಾಂಬರಧರಾಃ ಸರ್ವೇ ಸುಚರಿತವ್ರತಾಃ. ಮರುದಿನ ಬೆಳಿಗ್ಗೆ ಆ ಕ್ಷಣಕ್ಕೇನೆ ಸ್ನಾನ ಮಾಡಿ ಆಹ್ನಿಕವನ್ನು ಮುಗಿಸಿ ಬ್ರಾಹ್ಮಣರಿಗೆ ದಾನವನ್ನು ಕೊಟ್ಟು ಶುದ್ಧವಾದ ಮಡಿಗಳನ್ನು ಉಟ್ಟುಕೊಂಡವರಾಗಿರ್ತಕ್ಕಂತಹ ಪಾಂಡವರು ಸರ್ವಾಭರಣ ಭೂಷಿತರಾಗಿ ಸಭಾಮಂಟಪಕ್ಕೆ ವಿರಾಟರಾಜ ಬರುವುದಕ್ಕಿಂತಲೂ ಪೂರ್ವದಲ್ಲೇನೆ ಬಂದು ಬಿಡ್ತಾರೆ. ಎಲ್ಲರೂ ತಮ್ಮ ಸ್ಥಾನದೊಳಗೆ, ಅರ್ಥಾತ್ ಕಂಕನಿಗೆ, ಸಭಾಸ್ಥಾನನಾದ ಕಂಕನಿಗೆ ಯಾವ ಸ್ಥಾನವಿತ್ತೋ ಅಲ್ಲಿ ಕಂಕ ಕುಳಿತುಕೊಂಡ, ಉಳಿದ ದೊಡ್ಡ ದೊಡ್ಡ ರಾಜರುಗಳಿಗೆ ಮೀಸಲಾಗಿರ್ತಕ್ಕಂತಹ ಏನೆಲ್ಲ ಸ್ಥಾನಗಳಿತ್ತೋ ಆ ಸ್ಥಾನದಲ್ಲಿ ಭೀಮ, ಅರ್ಜುನ, ನಕುಲ, ಸಹದೇವರು ಕುಳಿತುಕೊಂಡು ಬಿಟ್ಟಿದ್ದಾರೆ. ತೇಷು ತತ್ರೋಪವಿಷ್ಟೇಷು ವಿರಾಟ ಪೃಥಿವೀಪತಿ. ಭಾರಿ ವಿಚಿತ್ರ ಆಶ್ಚರ್ಯ ಅಂತಂದ್ರೆ, ಮಹಾಭಾರತ ಬೆಳಿಗ್ಗೆ ಎದ್ದಾಕ್ಷಣಕ್ಕೆ ಏನ್ ಮಾಡಬೇಕು ಎನ್ನುವುದನ್ನು ಕೂಡ ತಿಳಿಸಿಕೊಡುತ್ತೆ. ಯಾಕೆ, ನಾವು ಒಂದರ್ಥದೊಳಗೆ ಪಾಪ ಉಳ್ಳವರು, ಪಾಪಿಷ್ಠರು. ನಮ್ಮ ಪಾಪಗಳು ದೈನಂದಿನ ಯಾವ ಕಾರ್ಯಗಳಲ್ಲೂ ಅಡ್ಡಿ ವಿಘ್ನಗಳಾಗಿ ಬರಬಾರದು. ಆದ್ದರಿಂದಾಗಿ ದೇವರ ಆರಾಧನೆ, ದೇವತೆಗಳ ಆರಾಧನೆ, ಬ್ರಾಹ್ಮಣರ ಆರಾಧನೆ, ಬ್ರಾಹ್ಮಣರಿಗೆ ಸಮೃದ್ಧವಾದಂತಹ ಗೋ ಸುವರ್ಣಾದಿಗಳ ದಾನ, ಬ್ರಾಹ್ಮಣರಿಗೆ ಅನ್ನದಾನವನ್ನು ಮಾಡಿ ಅವರನ್ನು ಸಂತೋಷಪಡಿಸಿ ಅವರಿಂದ ಆಶೀರ್ವಾದವನ್ನು ಪಡೆದೇನೆ ಹಿಂದಿನ ಕಾಲದ ರಾಜರುಗಳು ತಮ್ಮ ರಾಜಕಾರಣಕ್ಕಾಗಿ ಇಳಿತಿದ್ರು. ಹಾಗಾಗಿ ಅವರ ರಾಜ್ಯ ಅತ್ಯಂತ ವೈಭವದಿಂದ ಸಮೃದ್ಧವಾಗಿ ಇರ್ತಿತ್ತು. ಪಾಂಡವರು ಇಷ್ಟು ದಿನ ಅವರು ದಾಸರಾಗಿದ್ದರು, ಆದ್ದರಿಂದಾಗಿ ದಾನಾದಿಗಳನ್ನು ಹೇಳಲಿಲ್ಲ. ಇವತ್ತು ಬೆಳಿಗ್ಗೆ ಎದ್ದು ಸ್ನಾನ ಮಾಡಿದ ಕೂಡಲೇ ದಾನಾದಿಗಳನ್ನು ಮುಗಿಸ್ತಾರೆ, ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ. ಇವತ್ತಿನ ದಿನವನ್ನು ಸಮೃದ್ಧವಾಗಿ ನಡೆಸಿಕೊಟ್ಟಿಯ ಸ್ವಾಮಿ, ನಿನಗೆ ಅನಂತ ನಮಸ್ಕಾರ. ಇಂದಿನಿಂದ ನಾಳೆಯ ದಿನವನ್ನು ಕೂಡ ಅತ್ಯಂತ ವೈಭವದಿಂದ ನಡೆಸಬೇಕು, ಆದ್ದರಿಂದಾಗಿಯೂ ನಿನ್ನಲ್ಲಿ ಪ್ರಾರ್ಥನಾ ರೂಪವಾದ ನಮಸ್ಕಾರ ಎಂಬುದಾಗಿ ನಮಸ್ಕಾರಗಳನ್ನು ಸಲ್ಲಿಸೇನೆ ದಿನ ಆರಂಭಿಸುವುದು. ಗೋ ಸುವರ್ಣಾದಿಕಂ ದತ್ವ ಬ್ರಾಹ್ಮಣೇಭ್ಯೋ ಯಥಾವಿಧಿ ಪ್ರಾತಃಕೃತ್ಯಂ ಸಮಾಪ್ಯ, ಸ್ನಾನ ಅನ್ಯೇಕಗಳನ್ನು ಮುಗಿಸಿ ಗೋ ಸುವರ್ಣಾದಿಗಳನ್ನು ಬ್ರಾಹ್ಮಣರಿಗೆ ಸಮೃದ್ಧವಾಗಿ ದಾನವನ್ನು ಕೊಟ್ಟು ರಾಜಕಾರಣಕ್ಕಾಗಿ ಬಂದಾಗ ನೋಡ್ತಾನೆ, ಆಶ್ಚರ್ಯವಾಯಿತು ವಿರಾಟರಾಜನಿಗೆ. ಭಾರಿ ಭಾರಿ ಪರಾಕ್ರಮಿಗಳು, ತೇಜಸ್ವಿಗಳು, ಓಜಸ್ವಿಗಳು, ಅಗ್ನಿಯಂತೆ ಜಾಜ್ವಲ್ಯಮಾನರಾಗಿರ್ತಕ್ಕಂಥ 5 ಜನ ಸಿಂಹಾಸನದ ಮೇಲೆ ವಿರಾಜಮಾನರಾಗಿ ಬಿಟ್ಟಿದ್ದಾರೆ. ಪರಿಹಾಸೇಚ್ಛೆಯ ರಾಜ್ಞೋ ವಿರಾಟಸ್ಯ ನಿಶಮ್ಯ ತದ ಸ್ಮಯಮಾನೋ ಬ್ರವೀದ್ವಾಕ್ಯಂ. ಆಗ ವಿರಾಟರಾಜನಿಗೆ ಸಂಶಯ, ಇವ್ರು ಯಾರು ಅಂತ ಕಣ್ಣಲ್ಲೇ ಕ್ವಶನ್ ಮಾಡ್ತಾ ಸಭಾಸ್ತಾರನನ್ನು ಕರಿತಾ ಇದ್ದಾನೆ. ಏ ಸಭಾಸ್ತಾರ ಕಂಕ ಬಾರೋ ಮಾರಯ್ಯ, ಯಾರಿವರು ಅಂತ ಹೇಳುವುದಕ್ಕಾಗಿ ಕರೀತಾ ಇದ್ದಾನೆ. ಸಭಾಸ್ತಾರ ಬರುವುದೇ ಇಲ್ಲ, ಎಲ್ಲಿ ಬಂದು ಕುಳಿತು ಆಗಿಬಿಟ್ಟಿದೆ, ಎಲ್ಲಿಂದ ಬರಬೇಕು ಸಭಾಸ್ತಾರ ಕಂಕ? ಆಗ ನಗತ ಅರ್ಜುನ ಎದ್ದು ನಿಲ್ತಾನೆ. ಅರ್ಜುನ ಹೇಳ್ತಾನೆ, ಸ್ಮಯಮಾನೋಬ್ರವೀದ್ವಾಕ್ಯಂ ಅರ್ಜುನ ಪರವೀರ್ಯ ಇಂದ್ರಸ್ಯಾರ್ಧಾಸನಂ ರಾಜನ್ ಅಯಮಾರೂಢುಮರ್ಹತಿ. ರಾಜ, ನೀ ಏನು ಕಂಕನನ್ನು ಕರೆದಿ ಸಭಾಸ್ತಾರನನ್ನು, ಆ ಸಭಾಸ್ತಾರ ಇನ್ಯಾರಲ್ಲ, ನಿನ್ನ ಸಿಂಹಾಸನದ ಮೇಲೇನು ಕುಳಿತುಕೊಂಡಿದ್ದಾನಲ್ಲ ಇವನೇ ಸಭಾಸ್ತಾರ. ವಿರಾಟ್ ರಾಜ ಪ್ರಶ್ನೆ ಮಾಡಿದ ಮುಖದಲ್ಲಿ ಏನೇ, ನನ್ನ ಸಿಂಹಾಸನದ ಮೇಲೆ ಇವನ್ಯಾಕೆ ಬಂದು ಕುಳಿತುಕೊಂಡ ಅಂತ ಹೇಳಿದಾಗ ಅರ್ಜುನ ಹೇಳ್ತಾನೆ, ಇಂದ್ರನ ಅರ್ಧ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವ ಯೋಗ್ಯತೆ ಉಳ್ಳವನು ಇವನು. ಏನ್ ತಿಳಿದಿದ್ದೀಯ? ಬ್ರಹ್ಮಣ್ಯ, ದೈನಂದಿನವಾದ ಅದ್ಭುತವಾದ ಏನೆಲ್ಲ ಸತ್ ಅನುಷ್ಠಾನಗಳಿವೆ, ಅನುಷ್ಠಾನ ರಥನಾದವ. ಬ್ರಹ್ಮಣ್ಯ ತತ್ವಜ್ಞಾನಿಯಾದವ. ಶ್ರುತವಾನ್, ನಾನಾ ವಿಧವಾದ ವೇದ ಶಾಸ್ತ್ರ ಇತಿಹಾಸ ಪುರಾಣಗಳನ್ನು ಚೆನ್ನಾಗಿ ತಿಳಿದವ. ತ್ಯಾಗಿ, ತ್ಯಾಗವೇ ಮೂರ್ತಿಮತ್ ಸ್ವರೂಪವಾಗಿ ಇದ್ದಂತೆ ಇರುವವ. ಸರ್ವಲೋಕಾಭಿಪೂಜಿತ, ಎಲ್ಲ ಲೋಕ ಎಲ್ಲ ಜನರಿಂದಲೂ ಪೂಜಿತನಾದವನು ಇವನು. ಏನಂತ ತಿಳಿದಿದ್ದೀಯ ನೀನು? ಏಷ ವಿಗ್ರಹವಾನ್ ಧರ್ಮ ಏಷ ವೀರ್ಯವತಾಂಬರಃ. ಇವನು ಮೂರ್ತಿ ಅಂತಂದ್ರೆ ಧರ್ಮದ ಮೂರ್ತಿ ಇವನು.
ಪರಾಕ್ರಮಿಗಳಲ್ಲಿ ಶ್ರೇಷ್ಠನಾಗಿರ್ತಕ್ಕಂಥವನು. ಏಷ ಬುದ್ಧಿಯ ಅಧಿಕೋ ಲೋಕೆ, ಇಡಿಯಾದ ಜಗತ್ತಿನೊಳಗೆ ಇವನ ಬುದ್ಧಿಗೆ ಸಮರಾದವರು ಯಾರಿಲ್ಲ, ತಪಸ್ಸಿಗೆ ಸಮರಾದವರು ಯಾರಿಲ್ಲ. ಅಂತ ಬುದ್ಧಿವಂತಿಕೆಯೂ ಇದೆ. ಉತ್ಕೃಷ್ಟವಾದ ತಪಸ್ಸನ್ನು ಆಚರಿಸಿದ್ದಾರೆ. ನಾನಾ ವಿಧವಾದ ಅಸ್ತ್ರಗಳನ್ನು ತಿಳಿದುಕೊಂಡಿದ್ದಾನೆ. ಯಾರೂ ಕೂಡ ಇವನನ್ನು ಪರಿಪೂರ್ಣವಾಗಿ ತಿಳಿದುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಆ ಮಟ್ಟದ ಗುಣವಂತನಾಗಿದ್ದಾನೆ. ದೇವತೆಗಳು, ಅಸುರರು, ಮನುಷ್ಯರು, ರಾಕ್ಷಸರು, ಗಂಧರ್ವ, ಯಕ್ಷರು ಯಾರೂ ಕೂಡ ಇವನಿಗೆ ಸಮರಾದವರಲ್ಲ. ದೀರ್ಘದರ್ಶಿ, ಬಹಳ ದೂರವಾದ ದೃಷ್ಟಿ ಉಳ್ಳವ, ಅದ್ಭುತವಾದ ತೇಜಸ್ಸಿದೆ. ಮಹರ್ಷಿ ಕಲ್ಪ, ಇವನೊಬ್ಬ ಮಹರ್ಷಿಯೇ, ರಾಜರ್ಷಿ ಅಲ್ಲ, ಮಹರ್ಷಿಯೇ. ಬಲವಾನ್ ಧೃತಿಮಾನ್ ದಕ್ಷ ಸತ್ಯವಾದಿ ಜಿತೇಂದ್ರಿಯ ಧನೈಶ್ಚ ಸಂಚಯಶ್ಚೈವ ಶಕ್ರ ವೈಶ್ರವಣೋಪಮಃ ಯಥಾ ಮನುರ್ಮಹಾತೇಜ ಲೋಕಾನಾಂ ಪರಿರಕ್ಷಿತ ಏವಮೇವ ಮಹಾತೇಜ ಪ್ರಜಾನುಗ್ರಹ ಕಾರಕಾಃ ಅಯಂ ಕುರೂಣಾಂ ವೃಷಭಃ ಕುಂತಿ ಪುತ್ರೋ ಯುಧಿಷ್ಠಿರಃ. ಇವ ಮತ್ತಿನ್ಯಾರು ಅಲ್ಲ, ಕುರುಶ್ರೇಷ್ಠನಾಗಿರ್ತಕ್ಕಂಥ ಕುಂತಿಯ ಮಗನಾಗಿರ್ತಕ್ಕಂಥ ಯುಧಿಷ್ಠಿರ. ವಿರಾಟ ರಾಜ ತತ್ತರಿಸಿ ಹೋಗಿಬಿಡ್ತಾನೆ, ಗಾಬರಿಯಾಗಿ ಬಿಡ್ತಾನೆ. ಏನೂ ಬಾಯಿಯೊಳಗೆ ಮಾತೇ ಬರ್ತಾ ಇಲ್ಲ, ಸ್ಟನ್ನಾಗಿ ಬಿಟ್ಟಿದ್ದಾನೆ. ಏನಂ ತ್ರಿಂಶತ್ ಸಹಸ್ರಾಣಿ ಕುಂಜರಾಣಾಂ ತರಸ್ವಿನಾಂ, 3 ಲಕ್ಷ ಕುದುರೆಗಳು ಇವನನ್ನು ಅನುಸರಿಸುತ್ತವೆ. 3 ಲಕ್ಷ ರಥಗಳು ಇವನನ್ನು ಅನುಸರಿಸುತ್ತವೆ. ಅದ್ಭುತವಾದ ಕುದುರೆಗಳು 10 ಲಕ್ಷ ಕುದುರೆಗಳು ಇವನನ್ನು ಅನುಸರಿಸುತ್ತೆ. ಅಂತಹ ಪರಾಕ್ರಮಿಯಾದವ. ಅಷ್ಟಾಶೀತಿ ಸಹಸ್ರಾಣಿ ಸ್ನಾತಕಾನಾಂ ಮಹಾತ್ಮನಾಂ, 88,000 ಯತಿಗಳಿಗೆ ಪ್ರತಿನಿತ್ಯ ಊಟಕ್ಕೆ ಹಾಕುವಂತ ಮಹಾಪರಾಕ್ರಮಿ. ಏನ್ ಇವನನ್ನು ಅನುಸರಿಸಿಕೊಂಡು ಜಗತ್ತಿನಲ್ಲಿರ್ತಕ್ಕಂಥ ವೃದ್ಧರು, ಕಂಕರು, ವಂಕ ಎಲ್ಲರೂ ಇವನನ್ನು ಅನುಸರಿಸಿಕೊಂಡಿದ್ದಾರೆ. ಏಷ ಧರ್ಮೇ ದಮೇ ಚೈವ ದಾನೇ ಸತ್ಯೇ ರತಸ್ಸದ ಮಹಾಪ್ರಸಾದೋ ಬ್ರಹ್ಮಣ್ಯ ಸತ್ಯವಾದಿ ಚ ಪಾರ್ಥಿವ. ದಾನದಲ್ಲಿ ಆಗಲಿ, ದಮದಲ್ಲಿ, ಇಂದ್ರಿಯ ನಿಗ್ರಹದಲ್ಲಿ ಆಗಲಿ, ಸತ್ಯದಲ್ಲಿ ಆಗಲಿ, ಎಲ್ಲದರಲ್ಲೂ ಕೂಡ ಅದ್ಭುತವಾದ ಉನ್ನತ ಮಟ್ಟವನ್ನು ಮೀರಿದವರು ಯಾರಾದರೂ ಇದ್ದರೆ ಅದು ಧರ್ಮರಾಜ. ಗೊತ್ತಾ? ಗುಣಾನ ಶಕ್ಯಾ ಸಂಖ್ಯಾತು, ಇಂತಹ ಧರ್ಮರಾಜನ ಗುಣಗಳನ್ನು ಹೇಳುವುದಕ್ಕೆ ಜಗತ್ತಿನೊಳಗೆ ಯಾರಿಗೂ ಸಾಧ್ಯವಿಲ್ಲ. ಅಸಂಖ್ಯೇಯ ಗುಣೋಪೇತ ಧರ್ಮರಾಜೋ ಯುಧಿಷ್ಠಿರ ಅಂತ ಧರ್ಮರಾಜ ಇಲ್ಲಿ ವಿರಾಜಮಾನಾಗಿದ್ದಾನೆ ಅಂತ ಹೇಳಿದಾಗ ವಿರಾಟ ರಾಜ ಸಾಷ್ಟಾಂಗ ನಮಸ್ಕಾರ ಆಗ್ತಾನೆ. ವಯಸ್ಸಿನೊಳಗೆ 600 ವರ್ಷದ ಹಿರಿಯ ಧರ್ಮರಾಜನಿಗಿಂತಲೂ ಕನಿಷ್ಠ 525 ವರ್ಷದ ಹಿರಿಯನಾಗಿದ್ದಾನೆ.
ಆದರೆ ಧರ್ಮರಾಜನ ವರ್ಚಸ್ಸು, ಅವನ ತೇಜಸ್ಸು, ಅವನ ಗುಣ, ಅವನ ಬಲ ಎಂಥ ವ್ಯಕ್ತಿಯನ್ನು ತಲೆಬಾಗಿಸಿ ಬಿಡತ್ತೆ. ಹಾಗೆ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ ವಿರಾಟ್ ರಾಜ ಹೇಳ್ತಾನೆ, ಯದ್ದೇಶ ರಾಜ ಕೌರವ್ಯ, ಇವನು ಕುಂತಿ ಪುತ್ರ ಯುಧಿಷ್ಠಿರನಾಗಿದ್ದರೆ ಅರ್ಜುನ ಎಲ್ಲಿ, ಭೀಮ ಎಲ್ಲಿ, ನಕುಲ ಸಹದೇವರು ಎಲ್ಲಿ, ದ್ರೌಪದಿ ಎಲ್ಲಿ ಅಂತ ಹೇಳಿದಾಗ ಅರ್ಜುನ ಹೇಳ್ತಾನೆ, ಯಯೇಷ ಬಲಲೋ ಭೂತೆ ಸುಪಕಾರಶ್ಚತೆ ನೃಪ. ನಿನಗೆ ರುಚಿ ರುಚಿಯಾದ ಒಂದು ವರ್ಷದಿಂದ ರುಚಿ ರುಚಿಯಾದ ಅಡಿಗೆ ಮಾಡಿ ಹಾಕ್ತಾ ಇದ್ನಲ್ಲ ಬಲಲ, ಆ ಬಲಲ ಮತ್ತಿನ್ಯಾರಲ್ಲ, ಅವನು ಭೀಮಸೇನ. ಕ್ರೋಧವಶರನ್ನು ಸಂಹಾರವನ್ನು ಮಾಡಿರ್ತಕ್ಕಂಥ ಅದ್ಭುತವಾದ ಪರಾಕ್ರಮಿ, ಗಂಧಮಾದನ ಪರ್ವತಕ್ಕೆ ಲೀಲಾಜಾಲವಾಗಿ ಓಡಾಡಿದ ಮಹಾ ಅದ್ಭುತವಾದ ವೇಗ ಬಲವುಳ್ಳವರು, ಸೌಗಂಧಿಕ ಪುಷ್ಪಗಳನ್ನು ತಂದು ದ್ರೌಪದಿಗೆ ಒಪ್ಪಿಸಿದವ ಈ ಭೀಮ. ಗಂಧರ್ವರನ್ನು ಸಂಹಾರವನ್ನು ಮಾಡಿದವನು, ಗಂಧರ್ವರನ್ನು ಸೋಲಿಸಿದವನು ಭೀಮಸೇನ ದೇವರು. ಗಂಧರ್ವ ರೂಪದಿಂದ ನಿನ್ನ ಅಳಿಯನಾಗಿರ್ತಕ್ಕಂಥ ಕೀಚಕನನ್ನು ಸಂಹಾರವನ್ನು ಮಾಡಿದ್ರ ಅಂತ ಹೇಳಿದಲ್ಲ, ಆ ಕೀಚಕನನ್ನು ಸಂಹಾರವನ್ನು ಮಾಡಿದವನು ಯಾವ ಗಂಧರ್ವನೂ ಅಲ್ಲ, ಇದೇ ಭೀಮಸೇನ ದೇವರು. ಹಿಡಿಂಬ, ಬಕ, ಕಿರ್ಮೀರ, ಜಟಾಸುರ ಮೊದಲಾಗಿರ್ತಕ್ಕಂಥ ಮಹಾ ಮಹಾ ರಾಕ್ಷಸರನ್ನು ಸಂಹಾರವನ್ನು ಮಾಡಿ, ಜರಾಸಂಧನನ್ನು ಸಂಹಾರವನ್ನು ಮಾಡಿದ ಅದ್ಭುತವಾದ ಪರಾಕ್ರಮಿ, ಧೀರ, ವೀರ, ಶೂರ ನಮ್ಮ ಭೀಮಣ್ಣ ಮತ್ತಿನ್ಯಾರು ಅಲ್ಲ, ಇದೇ ಭೀಮಸೇನ ದೇವರು. ಏಷ ಪದ್ಮಫಲಾಸಾಕ್ಷಿ ಸುಮಧ್ಯಮ ಚಾರುಹಾಸಿನಿ, ಕಮಲದಂಥ ಕಣ್ಣುಗಳುಳ್ಳ ಸೈರಂಧ್ರಿ ಎಂಬುದಾಗಿ ಪ್ರಸಿದ್ಧಳಾದವಳಿದ್ಲಲ್ಲ, ಅವಳು ಮತ್ತಿನ್ಯಾರು ಅಲ್ಲ, ಇವಳೇ ದ್ರೌಪದಿ. ಇವಳ ನಿಮಿತ್ತಕವಾಗಿಯೇನೆ ನಿನ್ನ ಶಾಲಕ ಕೀಚಕ ಸಂಹಾರವಾದದ್ದು ಗೊತ್ತಾ? ದ್ರುಪದಸ್ಯ ಪ್ರಿಯಾಪುತ್ರಿ, ದ್ರುಪದರಾಜನ ಮಗಳು, ದೃಷ್ಟದ್ಯುಮ್ನನ ತಂಗಿ, ಅಗ್ನಿಕುಂಡಾತ್ ಸಮುದ್ಭೂತ ದ್ರೌಪದಿ, ಅಗ್ನಿಕುಂಡದಿಂದ ಹುಟ್ಟಿ ಬಂದ ಅಯೋನಿಜಿಯಾಗಿರ್ತಕ್ಕಂಥ ದ್ರೌಪದಿ ಇವಳು. ಇವನು ನಕುಲ, ಇವನು ಸಹದೇವ ಅಂತ ಎಲ್ಲರ ಪರಿಚಯವನ್ನು ಅರ್ಜುನ ತಾನು ಮಾಡಿಸಿಕೊಡ್ತಾನೆ. ಆಗ ಭೀಮಸೇನ ದೇವರು ಮಾಡ್ತಾರೆ, ಅಸ್ತ್ರಜ್ಞೋ ದುರ್ಲಭ ಕಶ್ಚಿತ್ ಕೇವಲಂ ಪೃಥಿವೀ ಮನು ಧನುರ್ಭೃತಾಮತಿಶ್ರೇಷ್ಠ ಕೌಂತೇಯೋಯಂ ಧನಂಜಯ. ಏನು ಕುಂತಿ ಪುತ್ರನಾಗಿರ್ತಕ್ಕಂಥ ಧನಂಜಯ ಅರ್ಜುನ ಯಾರು ಬೇಕೇನೋ ವಿರಾಟ್ ರಾಜ ನಿನಗೆ? ಯಾರು ಅಲ್ಲ, ಇಷ್ಟೊತ್ತು ನಮ್ಮ ಪರಿಚಯ ಮಾಡಿಸಿಕೊಟ್ನಲ್ಲ ಇದೇ ಅರ್ಜುನನೇ, ಈ ಪುಣ್ಯಾತ್ಮನೇ, ಬೃಹನ್ನಲೆಯೇ ಅರ್ಜುನ. ಇವರು ಖಾಂಡವವನವನ್ನು ದಹನವನ್ನು ಮಾಡಿದ್ದಾನೆ, ನಾಗವನವನ್ನು ದಹನವನ್ನು ಮಾಡಿದ್ದಾನೆ. ಏನು ಅಲ್ಲಿ ಅದ್ಭುತವಾದ ಮಳೆ ಸುರಿಸ್ತಾ ಇದ್ದರೆ ಶರಜಾಲವನ್ನು ನಿರ್ಮಾಣವನ್ನು ಮಾಡಿ ಒಂದು ಹನಿಯೂ ಒಳಗೆ ಹೋಗದೇ ಇರುವ ಹಾಗೆ ಮಾಡಿದವನು ಇದೇ ಅರ್ಜುನ. ಸ್ತ್ರೀವೇಷ ಕೃತವಾನೇಶ ತವರಾಜನ್ನಿವೇಶನೇ ಬೃಹನ್ನಲ ಎಂಬುದಾಗಿ ಪ್ರಸಿದ್ಧನಾಗಿ ಸ್ತ್ರೀವೇಷವನ್ನು ಧಾರಣವನ್ನು ಮಾಡಿಕೊಂಡು ನಿನ್ನ ಹತ್ರ ಇದ್ದ ನಾವೆಲ್ಲರೂ ಇದ್ದದ್ದು ಅಜ್ಞಾತವಾಸದಲ್ಲಿ. ನಿನ್ನೆಗೆ ಮೊನ್ನೆಗೆ ಅಜ್ಞಾತವಾಸ ಮುಗಿತು, ಇವತ್ತು ನಾವು ಪ್ರಸಿದ್ಧರಾಗಿದ್ದೇವೆ. ಯದಾರ್ಜುನೇನ ತೇ ವೀರ ಕಥಿತ ಪಂಚಪಾಂಡವಾಃ ಪುನರೇವ ಚ ತಾನ್ ಪಾರ್ಥಾನ್ ದರ್ಶಯಾಮಾಸ ಚೋತ್ತರಃ. ಇಷ್ಟಾದ ಮೇಲೆ ಉತ್ತರ ಕುಮಾರ ಪಕ್ಕದಲ್ಲಿರ್ತಾನೆ. ಅಪ್ಪ ಇವ್ರೇನು ಹೇಳಿದ್ರಲ್ಲ ಇದು ಸತ್ಯ. ಇವ್ರ ಮೇಲೆ ಕುಳಿತುಕೊಂಡಿದ್ದಾನಲ್ಲ ಸಿಂಹಾಸನದ ಮೇಲೆ ಧರ್ಮರಾಜ, ಇವ್ರು ಭೀಮಸೇನ ದೇವರು, ಇವರು ಅರ್ಜುನ, ಇವರು ದ್ರೌಪದಿ, ಇವರು ನಕುಲ ಸಹದೇವರು ಅಂತ ಎಲ್ಲ ಪರಿಚಯವನ್ನು ಹೇಳ್ತಾ ಅರ್ಜುನನ ಬಗ್ಗೆ ಹೇಳ್ತಾನೆ. ಅಸ್ಯ ಸಂಕರ್ಷ ಶಬ್ದೇನ ಕರ್ಣೋವೇ ಬದಿರೋ ಕೃತೋ. ಮೊನ್ನೆ ನಿನ್ನೆಯ ದಿನ ನಾವೇನು ಯುದ್ಧಕ್ಕೆ ಹೋಗಿದ್ದೇವಲ್ಲ, ಯುದ್ಧಕ್ಕೆ ಹೋದಾಗ ಈ ಅರ್ಜುನ ಮಾಡಿದ ಶಂಖನಾದಕ್ಕೆ ನನ್ನ ಕಿವಿಗಳು ಇವತ್ತಿಗೂ ಕೂಡ ಕಿವುಡಾಗಿವೆ, ಸರಿಯಾಗಿ ಕೇಳಿಸ್ತಾ ಇಲ್ಲ. ಧ್ವಜಸ್ಯ ವಾನರಂ ಭೂತೈ, ಮೇಲೆ ಧ್ವಜದಲ್ಲಿರ್ತಕ್ಕಂಥ ವಾನರ ಒಂದು ಕಡೆಗೆ ಧ್ವನಿಯನ್ನು ಮಾಡ್ತಾ ಇದ್ದಾನೆ, ಇನ್ನೊಂದು ಕಡೆಗೆ ಗಾಂಡೀವ ಧನುಸ್ಸಿನ ಧ್ವನಿ, ಮತ್ತೊಂದು ಕಡೆಗೆ ಶಂಖನಾದ, ತಲೆ ಕೆಟ್ಟು ಹೋಗಿಬಿಟ್ಟಿದೆ ಅಂತ ಅದ್ಭುತವಾದದ್ದು. ಏನ್ ನಾನು ಕೌರವರ ಸೈನ್ಯವನ್ನು ನೋಡಿ ಹೆದುರಿ ಓಡಿ ಹೋಗ್ತಾ ಇರುವಾಗ ನನ್ನನ್ನು ತಡೆದ ದೇವಪುತ್ರ ಮತ್ತಿನ್ಯಾರಲ್ಲ, ಇದೇ ಅರ್ಜುನನೇ ನಿಲ್ಲಿಸಿದ, ತಾನು ಯುದ್ಧವಾಡಿದ, ಎಲ್ಲರ ಜೊತೆಗೆ ಯುದ್ಧವಾಡಿ ನನ್ನನ್ನು ಗೆಲ್ಲಿಸಿಕೊಟ್ಟು ನಮ್ಮನ್ನು ರಕ್ಷಣೆಯನ್ನು ಮಾಡಿದ್ದಾನೆ ಅಂತ ಉತ್ತರ ಕುಮಾರ ತನ್ನ ಅನುಭವವನ್ನೆಲ್ಲವನ್ನು ಹೇಳ್ತಾನೆ. ಅಯಂ ಭೀತಂ ದ್ರವಂತಂ ಮಾಂ ದೇವಪುತ್ರೋ ನ್ಯವಾರಯತ ಧರ್ಮರಾಜಂ ನಮಸ್ಕೃತ್ಯ ರಾಜ ರಾಜ್ಯೇಭಿಷೇಚಿತಂ. ಆ ಕ್ಷಣ ರಾಜ್ಯಾಭಿಷೇಚಿತಂ ಪಾಂಡವರಿಂದ ಅಂದ್ರೆ ಅರ್ಜುನ, ಧರ್ಮರಾಜ, ನಕುಲ, ಸಹದೇವರಿಂದ ಆಲ್ರೆಡಿ ಅಭಿಷಿಕ್ತನಾಗಿ ಹೋಗಿಬಿಟ್ಟಿದ್ದ ಧರ್ಮರಾಜ. ಇವರೆಲ್ಲರೂ ಕರೆದುಕೊಂಡು ಹೋಗಿ ರಾಜನ ಸಿಂಹಾಸನದ ಮೇಲೆ ಕೂಡಿಸಿಬಿಟ್ಟಿದ್ರು. ಅಂತಹ ರಾಜನಾಗಿರ್ತಕ್ಕಂಥ, ರಾಜಾಧಿರಾಜನಾಗಿರ್ತಕ್ಕಂಥ ಧರ್ಮರಾಜನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಬಹಳ ಸಂತೋಷ ಪಡ್ತಾನೆ. ಆಗ ಹೇಳ್ತಾನೆ, ರಾಜ ಧರ್ಮಣ್ಣ, ಇದಂ ರಾಜ್ಯಂಚ ವತ್ಸರ್ವಂ ಯಚ್ಚಾಪಿ ವಸುಕಿಂಚನ, ಈ ರಾಜ್ಯ, ನಾವು, ನನ್ನ ಎಲ್ಲ ಐಶ್ವರ್ಯ, ಇದು ಎಲ್ಲವೂ ಕೂಡ ನಿಮ್ಮದು. ನೀವು 5 ಜನರು ಹಂಚಿಕೊಳ್ಳಿ ಅಥವಾ ನಿಮ್ಮಲ್ಲಿ ಯಾರಾದರೂ ಹಂಚಿಕೊಳ್ಳಿ, ಅಂತೂ ಒಟ್ಟಾರೆಯಾಗಿ ಸರ್ವಸ್ವವನ್ನು ನಿಮಗೆ ಸಮರ್ಪಣೆಯನ್ನು ಮಾಡಿಬಿಟ್ಟಿದ್ದೇನೆ. ಈಗ ಹೇಳಬೇಕು ಅಂತಂದ್ರೆ ಆ ವಿರಾಟ ರಾಜನ ತ್ಯಾಗ ಎಂಥದ್ದು. ಅವನಿಗೆ ಒಂದೇ ದುಃಖವಿತ್ತು, ಕೊಡಬಾರದ ಕಷ್ಟಗಳನ್ನು ನಾನು ಕೊಟ್ಟಿದ್ದೇನೆ ಕಂಕನಿಗೆ, ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವರು, ದ್ರೌಪದಿಯರಿಗೆ. ಅದನ್ನು ಹೇಗಾದರೂ ಮಾಡಿ ಅದರಿಂದ ಕ್ಷಮೆ ಪಡೆಯಬೇಕಾಗಿತ್ತು. ಆದ್ದರಿಂದಾಗಿ ಸಮಗ್ರವಾಗಿ ದಾನವನ್ನು ಕೊಡ್ತಾನೆ. ವಿರಾಟಸ್ಯ ವಚಶ್ರುತ್ವ ಪಾರ್ಥಿವಸ್ಯ ಮಹಾತ್ಮನಃ ಉತ್ತರ ಪ್ರತ್ಯುವಾಚೇದಂ ಅಭಿಪನ್ನೋ ಯುಧಿಷ್ಠಿರೇನ್ ಪ್ರಾಸಾದನಂ ಪ್ರಾಪ್ತಕಾಳಂ ಪಾಂಡವಾನಂ ಅಭಿರೋಚಯೇ ತೇಜಸ್ವಿ ಬಲವಾನ್ ಶೂರೋ ರಾಜರಾಜೇಶ್ವರ ಪ್ರಭು ಉತ್ತರಾಂಚ ಸ್ವಸಾರಮ್ಯೆ ಪಾರ್ಥಸ್ಯ ಮಿತ್ರಕರ್ಷನ. ಆಗ ಉತ್ತರ ಕುಮಾರ ಬಂದು ಉತ್ತರೆಯನ್ನೂ ಕರೆದುಕೊಂಡು ಬಂದು ಪ್ರಸಾದ್ಯತಾಂ ಅಭಿತಿಷ್ಠಾಮಹ ರಾಜನ್ ಕಿಂ ಕರವಾಮ. ಎಲ್ಲರೂ ಕೈ ಮುಗಿದು ನಿಲ್ತಾರೆ. ರಾಜನ್ ಧರ್ಮರಾಜ, ನಾವೇನ್ ಮಾಡಬೇಕು ಹೇಳು ಮಾರಾಯ, ನೀ ಹೇಳಿದ್ದು ಮಾಡ್ತೇವೆ.
ಅಂತ ಇಷ್ಟು ಹೇಳ್ತಾ ಇರುವಾಗ, ಪೂಜ್ಯತಾಂ ಪೂಜನೀಯಶ್ಚ ಮಹಾಭಾಗಶ್ಚ ಪಾಂಡವಾಃ ನ ಹ್ಯೇತಾ ಕುಪಿತಾ ಶೇಷಂ ಕುರ್ಯುರಾಶಿ ವಿಶೋಪಮಾಹ. ಹಾಗೆ ಹೇಳ್ತಾನೆ ಧರ್ಮಣ್ಣ, ನಮ್ಮಿಂದ ಏನಾದರೂ ತಪ್ಪುಗಳಾಗಿ ಆ ತಪ್ಪಿನಿಂದ ನೀವೇನಾದರೂ ಸಿಟ್ಟಾಗಿದ್ದರೆ ನನ್ನ ಕುಲನಾಶವಾಗಿ ಹೋಗುತ್ತೋ ಮಹಾರಾಯ, ದಯಮಾಡಿ ಸಿಟ್ಟು ಮಾಡಿಕೊಳ್ಳಬೇಡಿ. ಸಮಗ್ರವಾದ ರಾಜ್ಯವನ್ನು ನೀವು ಭೋಗ ಮಾಡಿ, ನಾನು ವನಕ್ಕೆ ಹೋಗ್ತೇನೆ, ವಶ್ಯೋಸ್ಮಿ, ನಿಮಗೆ ವಶನಾಗಿರ್ತೇನೆ. ವಯಂಚ ಸರ್ವೇ ಸಮಾತ್ಯ ಭವಂತಂ ಶರಣಂ ಗತಃ, ನಾವು ಮಂತ್ರಿಗಳಿಂದ ಸಹಿತರಾಗಿ, ರಾಜ್ಯ ಪಶು ಪಕ್ಷಿಗಳಿಂದ ಸಹಿತರಾಗಿ ನಾನು ನಿನಗೆ ಶರಣು ಬಂದಿದ್ದೇವೆ, ನಮ್ಮನ್ನು ಪ್ರೀತಿಯಿಂದ ಸ್ವೀಕಾರವನ್ನು ಮಾಡು ಅಂತ ಹೇಳಿ ಕೈಕಾಲು ನಡಗತಾ ಕಾಲಿಗೆ ಬಿದ್ದಿರ್ತಕ್ಕಂಥ ವಿರಾಟ ರಾಜನನ್ನು ನೋಡಿ, ತಂ ಧರ್ಮರಾಜಪತಿ ತಮ್ಮ ಮಹೀತಲೇ ಸಬಂಧುವರ್ಗಂ ಪ್ರಸಮೀಕ್ಷ ಪಾರ್ಥಿವಂ ಉವಾಚ ವಾಕ್ಯಂ ಪರಲೋಕದರ್ಶನ ಪ್ರಣಷ್ಟ ಮನ್ಯುರ್ಗತ ಶೋಕ ಮತ್ಸರಃ. ರಾಜ, ನಿನ್ನಿಂದ ನಮಗೆ ಪೀಡೆಯಾಗಿಲ್ಲ, ನಮಗೆ ಅಭೂತಪೂರ್ವವಾಗಿರ್ತಕ್ಕಂಥ ಅಜ್ಞಾತವಾಸದೊಳಗೆ ನಿನ್ನ ಆಶ್ರಯವನ್ನು ಕೊಟ್ಟು ನೀನು ಮಾಡಿದ ಉಪಕಾರವೇನಿದೆ ಬಹಳ ದೊಡ್ಡದಾಗಿರ್ತಕ್ಕಂಥ ಉಪಕಾರವಿದೆ. ನತೇ ಭಯಂ ಪಾರ್ಥಿವ ವಿದ್ಯತೆ ಮಯಿ, ನನ್ನಿಂದ ಯಾವ ಕಾರಣಕ್ಕೂ ಕೂಡ ನಿಮಗೆ ಭಯವಿರೋದಿಲ್ಲ, ನಿಮ್ಮ ಮೇಲೆ ನಾನು ಬಹಳ ಸಂತುಷ್ಟನಾಗಿದ್ದೇನೆ ಅಂತ ಧರ್ಮರಾಜ ಅಭಯವನ್ನು ಕೊಟ್ಟಾದ ಮೇಲೆ ವಿರಾಟ ರಾಜ ಪರಮಾಭಿತುಷ್ಟ, ಬಹಳ ಸಂತೋಷವಾಗಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಹೇಳ್ತಾನೆ, ನಾನು ಆಗ ಪ್ರತಿಜ್ಞೆಯನ್ನು ಮಾಡಿದ್ನಲ್ಲ, ದೇವಪುತ್ರ, ಯಾವ ದೇವಪುತ್ರ ನಮಗೆ ಜಯವನ್ನು ತಂದು ಕೊಟ್ಟಿದ್ದಾನೆ ಆ ದೇವಪುತ್ರನಿಗೆ ನನ್ನ ಮಗಳಾದ ಉತ್ತರೆಯನ್ನು ಕೊಡ್ತೇನೆ ಅಂತ ಪ್ರತಿಜ್ಞೆಯನ್ನು ಮಾಡಿದ್ನಲ್ಲ, ಈಗ ಜಯ ತಂದು ಕೊಟ್ಟವನು ಅರ್ಜುನ. ಆದ್ದರಿಂದಾಗಿ ಅರ್ಜುನ ಏನು, ನಾನು ನನ್ನ ಮಗಳಾಗಿರ್ತಕ್ಕಂಥ ಏನಂತಾರೆ ಉತ್ತರೆಯನ್ನು ನಾನು ನಿನಗೆ ಕೊಟ್ಟು ಮದುವೆಯನ್ನು ಮಾಡ್ತೇನೆ, ರಾಜ್ಯಂ ದತ್ವ, ರಾಜ್ಯವನ್ನು ಕೊಡ್ತೇನೆ, ವ್ರಜಸ್ಯಾಮಿ ಕಾನನಂ, ನಾನು ವನಕ್ಕೆ ಹೊರಟೆ, ಉತ್ತರಾಂ ಪ್ರತಿಗೃಹ್ಣಾತು, ಏನ ಉತ್ತರೆಯನ್ನು ನೀವು ಸ್ವೀಕಾರವನ್ನು ಮಾಡು ಅಂತ ಹೇಳಿ ಬೇಡಿಕೊಳ್ತಾರೆ. ಆಗ ಅರ್ಜುನ ಹೇಳ್ತಾನೆ, ಈಕ್ಷಿತಂ ಚಾರ್ಜುನೋ ಜ್ಞಾತ್ವಾ ಮಾತ್ಸ್ಯಂ ವಚನಮಬ್ರವೀತ್. ಏನು ವಯಂ ವನಾಂತರಾತ್ರಾಪ್ತ ರಾಜ, ನಾವು ರಾಜ್ಯದಿಂದ ಬಂದಿದ್ದರೆ ರಾಜ್ಯವನ್ನೇ ಸ್ವೀಕಾರ ಮಾಡ್ತಿದ್ದೆವು, ನಾವು ರಾಜ್ಯ ಕಳೆದುಕೊಂಡು ವನದಿಂದ ಬಂದಿದ್ದೇವೆ, ಆದ್ದರಿಂದಾಗಿ ರಾಜ್ಯ ಸ್ವೀಕಾರವನ್ನು ಮಾಡುವುದಿಲ್ಲ. ಕಿಂತು ದುರ್ಯೋಧನಾದೀನಾಂ ರಾಜ್ಯಂ ರಾಜ್ಯಂ ಗೃಹಾಮಹೇ, ಏನು ದುರ್ಯೋಧನಾದಿಗಳ ರಾಜ್ಯವನ್ನು ನಾವು ಸ್ವೀಕಾರವನ್ನು ಮಾಡುತ್ತೇವೆ ಹೊರತು ನಿನ್ನ ರಾಜ್ಯವನ್ನು ನಾನು ಸ್ವೀಕಾರ ಮಾಡುವುದಿಲ್ಲ. ಆದರೆ ನಿನ್ನ ಮಗಳಾದ ಉತ್ತರೆಯನ್ನು ನನ್ನ ಸೊಸೆಯನ್ನಾಗಿ ನಾನು ಅವಶ್ಯವಾಗಿ ಸ್ವೀಕಾರವನ್ನು ಮಾಡ್ತೇನೆ. ವಿರಾಟ ರಾಜ ಹೇಳ್ದ, ಅಲ್ಲೋ ಮಾರಾಯ, ನನ್ನ ಮಗಳನ್ನು ನೀನು ನಿನ್ನ ಹೆಂಡತಿಯನ್ನಾಗಿ ಸ್ವೀಕಾರವನ್ನು ಮಾಡು, ಸೊಸೆಯನ್ನಾಗಿ ಯಾಕೆ?
ಅಂತ ಹೇಳಿದಾಗ ಅರ್ಜುನ ಹೇಳ್ತಾನೆ, ಏನು ನಾನು ಅಂತಃಪುರದಲ್ಲಿ ಇರುವಾಗ ಅವಳನ್ನು ಬಹಳ ಹತ್ತಿರದಿಂದ ಗಮನಿಸಿದ್ದೇನೆ. ಅವಳು ಕೂಡ ನನ್ನನ್ನು ತಂದೆ ಎನ್ನುವ ಭಾವದೊಳಗೇನೆ ನನ್ನ ಜೊತೆಗೆ ಒಂದು ವರ್ಷ ಕಾಲ ಕಳೆದಿದ್ದಾಳೆ. ಇದರ ಮೇಲೆ ನಾನು ಗೀತ, ನರ್ತನ, ವಾದ್ಯ ಎಲ್ಲವನ್ನು ಕಳಿಸಿದ್ದಕ್ಕಾಗಿ ನಾನು ಆಚಾರ್ಯ ಗುರುವಾಗಿದ್ದೇನೆ. ಆದ್ದರಿಂದಾಗಿ ನಿನ್ನ ಮಗಳನ್ನು ನಾನು ಹೆಂಡತಿಯನ್ನಾಗಿ, ಪತ್ನಿಯನ್ನಾಗಿ ಹೇಗೆ ಸ್ವೀಕಾರವನ್ನು ಮಾಡಲಿ? ಸ್ವೀಕಾರ ಮಾಡುವುದಿಲ್ಲ. ಆದರೆ ನನ್ನ ಮಗನಾದ ಅಭಿಮನ್ಯುವಿಗೆ ನಾನು ಅಭಿಮನ್ಯುವಿನ ಸಲುವಾಗಿ ಉತ್ತರೆಯನ್ನು ಸ್ವೀಕಾರವನ್ನು ಮಾಡಿ ಪಾಂಡವರ ಸೊಸೆಯನ್ನಾಗಿ ನಾನು ಮಾಡಿಕೊಳ್ತೇನೆ, ಹಿರಿಯ ಸೊಸೆಯನ್ನಾಗಿ ಮಾಡಿಕೊಳ್ತೇನೆ. ಇಷ್ಟೇ ಅಲ್ಲದೇನೆ ಶ್ರೀಕೃಷ್ಣ ಪರಮಾತ್ಮನ ತಂಗಿಯ ಸೊಸೆ, ಕೃಷ್ಣನಿಗೂ ಸಂಬಂಧ. ಎಷ್ಟು ವಿಚಿತ್ರವಾದದ್ದು ನೋಡಿ. ಕಷ್ಟದಲ್ಲಿ ಇರುವ ವಿಷ್ಣು ಭಕ್ತರನ್ನು ಸಾಕಿ ಸಲುಹಿದ ಕಾರಣಕ್ಕಾಗಿ, ಗೊತ್ತಿಲ್ಲದೆ ಸಾಕಿ ಸಲುಹಿದ ಕಾರಣಕ್ಕಾಗಿ ಪಾಂಡವರ ಬೀಗಸ್ಥನ, ಕೃಷ್ಣನ ಬೀಗಸ್ಥನ ಮಾಡಿಕೊಳ್ಳುವ ದೊಡ್ಡದಾದ ಸೌಭಾಗ್ಯವನ್ನು ವಿರಾಟರಾಜ ಪಡೆದುಕೊಂಡವನಾದ. ಆ ಕಾರಣಕ್ಕಾಗಿಯೇನೆ ಮನೆಗೆ ಅತಿಥಿಗಳು ಬರ್ತಾ ಇರಬೇಕು, ಅಭ್ಯಾಗತರು ಬರ್ತಾ ಇರಬೇಕು, ಆಶ್ರಿತರು ಬರ್ತಾ ಇರಬೇಕು. ಅವರಿಗೆ ಬೇಕಾದ ಅನ್ನ, ವಸ್ತ್ರ, ದ್ರವಿಣ ಸಮೃದ್ಧವಾಗಿ ಮನೆಯಲ್ಲಿ ಸಿಗುವಂತಾಗಬೇಕು. ಅನುಕೂಲಕರವಾದ ವಾತಾವರಣವನ್ನು ನಿರ್ಮಾಣವನ್ನು ಮಾಡಬೇಕು. ಇದರಿಂದ ಏನಾಗತ್ತೆ ಅಂತಂದ್ರೆ, ಈ ಮಟ್ಟದ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಮಹಾ ಮಹಾ ಫಲಗಳು ನಮಗೆ ಸಿಕ್ಕು ಬರುತ್ತೆ. ಅಂದ್ರೆ ಎಷ್ಟು ವಿಚಿತ್ರ ಆಶ್ಚರ್ಯ ಅಂತಂದ್ರೆ, ಒಬ್ಬ ಪಾಂಡವರನ್ನು ಆಶ್ರಯ ಕೊಟ್ಟದ್ದಕ್ಕಾಗಿ, ಅವರಿಗೆ ಅನ್ನ ವಸ್ತ್ರಗಳನ್ನು ಕೊಟ್ಟದ್ದಕ್ಕಾಗಿ, ಒಂದು ವರ್ಷ ಸಾಕಿ ಸಲಹಿದ್ದಕ್ಕಾಗಿ ಏನ್ ಸಿಕ್ತು ಅಂತಂದ್ರೆ, ಮೊದಲನೆಯದ್ದು ಮನೆ ಸ್ವಚ್ಛವಾಯಿತು, ಕೀಚಕ ಹೋದ, ಉಪಕೀಚಕರು ಹೋದರು. ಎರಡನೆಯದ್ದು ಪಾಂಡವರಂತ ಪಾಂಡವರ ಜೊತೆಗೆ ಗೆಳೆತನ ಸಿಕ್ಕಿತು, ಧರ್ಮರಾಜ ಗಟ್ಟಿಯಾಗಿ ಬಿಗಿದಪ್ಪಿಕೊಂಡ. ಮೂರನೆಯದು ಅರ್ಜುನ ತನ್ನ ಮಗನಾದ ಅಭಿಮನ್ಯುವಿನ ಸಲುವಾಗಿ ಉತ್ತರೆಯನ್ನು ಸ್ವೀಕಾರವನ್ನು ಮಾಡಿದ. ನಾಲ್ಕನೆಯದ್ದು ಕೃಷ್ಣನ ಮೊಮ್ಮಗನ ಹೆಂಡತಿ, ಕೃಷ್ಣನ ಮಗಳ ಸೊಸೆ ಆಗಬೇಕು, ಆಗಿ ಮೆರೆಯಬೇಕು ಅಂತಂದ್ರೆ ಆ ಉತ್ತರೆಯ ಸೌಭಾಗ್ಯ ಎಂತದ್ದು, ವಿರಾಟರಾಜನ ಈ ಎಲ್ಲ ಸೌಭಾಗ್ಯ ಯಾಕೆ ಸಿಕ್ತು ಅಂತಂದ್ರೆ, ವಿಷ್ಣು ಭಕ್ತಾಗ್ರೇಸರರಾಗಿರ್ತಕ್ಕಂಥ ಪಾಂಡವರನ್ನು ಗೊತ್ತಿಲ್ಲದೆ ಸಾಕಿ ಸಲುಹಿದ್ದಕ್ಕಾಗಿ. ಇನ್ನು ಗೊತ್ತಿದ್ದು ಸಾಕಿ ಸಲಹಿದ್ರೆ ಇನ್ನೆಂಥ ಫಲ ಸಿಕ್ತಿತ್ತೋ ಏನು. ಹೀಗಿರುವಾಗ ನಾವು ವಿಚಾರವನ್ನು ಮಾಡೋಣ. 88,000 ಜನ ಅತಿಥಿಗಳಿಗೆ ಪ್ರತಿನಿತ್ಯ ಅನ್ನದಾನಾದಿಗಳನ್ನು ಕೊಟ್ಟು ಸಾಕುವ ಧರ್ಮರಾಜನ ಪುಣ್ಯ ಅಂತದ್ದಿರ್ಲಿಕ್ಕಿಲ್ಲ.
ಇದರ ಮೇಲೆ ಈಗಿನ ಕಾಲದಲ್ಲಿ ನಾವು ವಿಚಾರವನ್ನು ಮಾಡುವುದಾದರೆ, ನಮ್ಮ ಗುರುಗಳು ವಿದ್ಯಾಪೀಠದೊಳಗೆ 100, 200, 200, 250 ಜನರನ್ನು ಇಟ್ಟು ಅವರಿಗೆ ಊಟಕ್ಕಾಗಿ ಅನ್ನ ಕೊಟ್ಟು ವಿದ್ಯೆ ಕೊಟ್ಟು ಪ್ರತಿನಿತ್ಯ ಸಾಕಿ ಸಲ್ಲಿಸ್ತಾರೆ ಅಂತಂದ್ರೆ ಅವರ ಪುಣ್ಯ ಸೌಭಾಗ್ಯ ಇನ್ನೆಂಥದ್ದಿರ್ಲಿಕ್ಕಿಲ್ಲ. ಇಲ್ಲಿ ಇವತ್ತು ಕಾಣುವ ಅನೇಕ ಯತಿಶ್ರೇಷ್ಠರು, ಸತ್ಯಾತ್ಮ ತೀರ್ಥರೇ ಮೊದಲಾಗಿರ್ತಕ್ಕಂಥ ಅನೇಕ ಯತಿಶ್ರೇಷ್ಠರು ತಮ್ಮ ಜೊತೆಗೆ ನೂರಾರು ಜನ ವಿದ್ಯಾರ್ಥಿಗಳಿಗೆ ಇಟ್ಟು ಅನ್ನದಾನ, ಜ್ಞಾನದಾನ, ದ್ರವಿಣದಾನ, ವಸ್ತ್ರದಾನಾದಿಗಳನ್ನು ಮಾಡಿ ಅದ್ಭುತವಾದ ಮೋಕ್ಷೋಪದೇಶವಾದ ತತ್ವಜ್ಞಾನವನ್ನು ದಯಪಾಲಿಸ್ತಾರೆ ಅಂದ ಮೇಲೆ ಅವರೆಲ್ಲರ ಪುಣ್ಯ ಎಂಥದ್ದಿರಬೇಕು. ಅಂತಹ ಪುಣ್ಯವಂತರಿಗೆ ಅಂದ ಮೇಲೆ ಈ ನಿಟ್ಟಿನೊಳಗೆ ನಾವು ವಿಚಾರವನ್ನು ಮಾಡಿದಾಗ ಇಡೀ ಜೀವನ ಅನೇಕ ಬ್ರಾಹ್ಮಣರನ್ನು, ಯತಿಗಳನ್ನು, ಜ್ಞಾನಿಗಳನ್ನು ಸಾಕುವುದಕ್ಕಾಗದಿದ್ದರೂ ಮೇಲಿಂದ ಮೇಲಿಂದ ವರ್ಷದಲ್ಲಿ ಹತ್ತಾರು ಬಾರಿಯಾದರೂ ಮನೆಗೆ ಅತಿಥಿಗಳು ಬರಬೇಕು, ಅಭ್ಯಾಗತರು ಬರಬೇಕು, ಅವರಿಗೆ ಅನ್ನದಾನವಾಗಬೇಕು, ವಸ್ತ್ರದಾನ ಕೊಡಬೇಕು, ನಮಗೆ ತಿಳಿದ ಜ್ಞಾನವನ್ನು ದಯಪಾಲಿಸಬೇಕು, ಅನುಗ್ರಹಿಸಬೇಕು. ಈ ರೀತಿಯಾಗಿ ನಡೆದಾಗ ರಾಶಿ ರಾಶಿ ಪುಣ್ಯ ಸಂಪಾದನೆ ಆಯಿತು ಅಂತಾದರೆ ದೇವರ ಎಂತಹ ಸಂಬಂಧವನ್ನು ಪಡೆದುಕೊಳ್ಳುವ ಮಹಾಮಹಾಜ್ಞಾನಿಗಳ ಸಂಪರ್ಕದಲ್ಲಿ ಬರುವಂಥ ದೊಡ್ಡ ಯೋಗ್ಯತೆಯನ್ನು ಪಡೆದವರಾಗ್ತೇವೆ ಅನ್ನೋದನ್ನು ಈ ವಿರಾಟ ಪರ್ವದ ಈ ಭಾಗದಿಂದ ನಮಗೆ ತಿಳಿದು ಬರ್ತದೆ. ಈ ರೀತಿಯಾಗಿ ವಿರಾಟ ಪರ್ವ ಅತ್ಯದ್ಭುತವಾಗಿರುವಂಥದ್ದು, ಪರಮಮಂಗಲಮಯವಾಗಿರುವಂಥದ್ದು. ಮುಂದೆ ನಾಳೆಯ ದಿನ ವಿವಾಹ ಮಹೋತ್ಸವ, ಪರಮಾದ್ಭುತವಾದ ವಿವಾಹ ಮಹೋತ್ಸವದೊಂದಿಗೆ ವಿರಾಟ ಪರ್ವದ ಮುಕ್ತಾಯವಾಗುತ್ತದೆ. ನಾಳೆಯ ದಿನ ಆ ವಿರಾಟ ಪರ್ವದ ಮಂಗಳ ಉತ್ತರ ಕುಮಾರ ಹಾಗೂ ಉತ್ತರೇ ಹಾಗೂ ಅಭಿಮನ್ಯುವಿನ ವಿವಾಹ ಮಂಗಳ ಮಹೋತ್ಸವದಲ್ಲಿ ಭಾಗಿಯಾಗಿ ಭೀಮಸೇನ ದೇವರ, ಪಾಂಡವರ, ಶ್ರೀಕೃಷ್ಣ ಪರಮಾತ್ಮನ, ಇಲ್ಲಿ ಬರುವ ಋಷಿ ಮುನಿಗಳು, ಜ್ಞಾನಿಗಳ ದಿವ್ಯ ಅನುಗ್ರಹಕ್ಕೆ ಪಾತ್ರರಾಗಿ ಮಹಾಭಾರತದಲ್ಲಿ ಬಂದಿರುವ ನಾನಾ ವಿಧವಾದ ಗುಣಗಳಿಂದ ಸಂಪನ್ನರಾಗುವ ದೊಡ್ಡದಾದ ಸೌಭಾಗ್ಯ ನಮ್ಮೆಲ್ಲರದಾಗಲಿ ಎಂಬುದಾಗಿ ಪ್ರಾರ್ಥಿಸ್ತಾ ಇವತ್ತಿನ ನಾಲ್ಕು ಮಾತುಗಳು ಮುಕ್ತಾಯ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸರತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣ.